ಈಗಾಗಲೇ ಹಲವಾರು ಕಾರ್ಯಕ್ರಮಗಳ ಮೂಲಕ ಬಾಳು ಬೆಳಗುಂದಿ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಸದ್ಯಕ್ಕೆ ಸರಿಗಮಪದಲ್ಲಿ ಮಿಂಚಿದಂಥ ಬಾಳು ಬೆಳಗುಂದಿಗೆ ಬೇರೆ ಬೇರೆ ಆಫರ್ಸ್ಗಳು ಕೂಡ ಸಿಕ್ಕಿದೆ. ಸಿನಿಮಾ ಅಂತೆಲ್ಲ ಓಡಾಡ್ತಾ ಇದ್ದಾರೆ. ಹೌದು, ಸಿನಿಮಾ ಆಫರ್ಸ್ಗಳು, ಸಿನಿಮಾದಲ್ಲಿ ಹಾಡೋಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದು ಮೊದಲಿಗೆ ಅದುವೇ ಅರ್ಜುನ್ ಜನ್ಯ ಅವರು. ನಂತರದಲ್ಲಿ ಬೇರೆ ಬೇರೆ ಆಫರ್ಸ್ಗಳು ಕೂಡ ಸಿಗ್ತದೆ. ಜಾನಪದ ಶೈಲಿಯ ಸಾಂಗನ್ನು ತುಂಬ ಅಚ್ಚುಕಟ್ಟಾಗಿ ಆಡ್ತಾರೆ. ಇನ್ನು ಬೇರೆ ಬೇರೆ ಈವೆಂಟ್ಸ್ಗಳನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಒಪ್ಕೋತಾ ಇದ್ದಾರೆ. ಇವರದ್ದು ಸಿಕ್ಕಾಪಟ್ಟೆ ಈವೆಂಟ್ಸ್ಗಳು ಒಂದಲ್ಲ ಒಂದು ವಾರ ನಡೀತಾನೆ ಇರುತ್ತೆ. ಜೊತೆಗೆ ಇವರದ್ದೇ ಆದಂಥ ಆಲ್ಬಮ್ ಸಾಂಗ್ಗಳನ್ನು ಕೂಡ ಆಗಾಗ ಮಾಡ್ತಾ ಇರ್ತಾರೆ. ಅದರ ಕೆಲಸಗಳಲ್ಲಿಯೂ ಕೂಡ ಬ್ಯುಸಿಯಾಗಿದ್ದಾರೆ. ಒಟ್ಟಿನಲ್ಲಿ ಬಾಳು ಬೆಳಗುಂದಿ ಫಿನಾಲೆ ತನಕ ಬಂದು ಗೆಲ್ಲಲಿಲ್ಲ, ಬಟ್ ಫಿನಾಲೆ ತನಕ ಬರ್ತಾರೆ, ಅದು ಒಂದು ಖುಷಿಯ ವಿಚಾರ. Malashri ಅವ್ರಿಗೂ ಕೂಡ ಅಷ್ಟೇ. ಮಗ ಕೂಡ ಬಂದಮೇಲೆ ಭಾಳಷ್ಟು ರೀತಿಯಲ್ಲಿ ಒಂದು ಒಳ್ಳೆಯ ಬದಲಾವಣೆಗಳು ಕೂಡ ಬಾಳು ಬೆಳಗುಂದಿ ಅವರ ಜೀವನದಲ್ಲಾಗಿದೆ. ಒಳ್ಳೆ ಕಾರನ್ನು ಕೂಡ ತಗೊಂಡ್ರು. ಎಸ್ ಹೌದು, ಎರಡನೇ ಕಾರನ್ನು ಕೂಡ ಖರೀದಿ ಮಾಡ್ತಾರೆ. ಸಖತ್ತಾಗಿರುವಂಥ ಒಂದು ಕಾರನ್ನು ಖರೀದಿ ಮಾಡ್ತಾರೆ. ಅದು ಮಗನಿಗೋಸ್ಕರ ಅಂತನ್ನುವಂಥ ಮಾತನ್ನು ಕೂಡ ತಿಳಿಸ್ತಾರೆ. ಬಾಳು ಬೆಳಗುಂದಿ ಇದೇ ರೀತಿ ಯಾವಾಗಲೂ ಕೂಡ ಖುಷಿಯಾಗಿರಬೇಕು, ಇನ್ನಷ್ಟು ಮನೋರಂಜನೆಯನ್ನು ಕೊಡಬೇಕು ಎಂಬುದೇ ಅಭಿಮಾನಿಗಳ ಆಸೆಯಾಗಿರುತ್ತೆ. ಸರಿಗಮಪದಲ್ಲಿ ಒಂದು ಒಳ್ಳೆ ಟರ್ ಟಕ್ ಟಫ್ ಪರ್ಫಾರ್ಮೆನ್ಸನ್ನು ಕೊಟ್ಟರು. ಬಾಳು ಬೆಳಗುಂದಿ ಜೊತೆ ದ್ಯಾಮೇಶ ಕೂಡ ಅಷ್ಟೇ. ಇಬ್ಬರನ್ನ ಕಂಡ್ರೆ ಜನರು ತುಂಬಾ ಇಷ್ಟಪಡ್ತಾ ಇದ್ರು. ಬಟ್ ಒಂದು ಯಾವತ್ತೂ ಕೂಡ ಇವರು ಸಂಗೀತ ಅಂತೂ ಕಲಿತೇ ಇರಲಿಲ್ಲ, ಅದನ್ನೇ ಅವರು ತಿಳಿಸಿದ್ದು. ಹೇಮಂತ್ ಅವರ ಒಂದು ಸಾರಥ್ಯ, ಅವರ ಒಂದು ಗರಡಿಯಲ್ಲಿ ತುಂಬ ಚೆನ್ನಾಗಿ ತರಬೇತಿಯನ್ನು ಕೊಟ್ಟು ಬಾಳು ಬೆಳಗುಂದಿನ ಫಿನಾಲೆ ತನಕ ಬರುವ ಹಾಗೆ ಮಾಡ್ತಾ ಇರೋದು ಹೇಮಂತ್ ಅವರು. ಸೊ ಅವ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ತಿಳಿಸಿ ಆಶೀರ್ವಾದವನ್ನು ಕೂಡ ಪಡೆದುಕೊಳ್ತಾರೆ. Malashri ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ ಒಂದು ಪತಿ ಫೈನಲ್ ತನಕ ಬಂದಿರೋದಕ್ಕೆ.